Sankshipta Shri Shivapurana Shri Shatarudra ಸಂಹಿತೆ. ನಂದೀಶ್ವರನ ಅವತಾರದ ವರ್ಣನೆ. ಇಲ್ಲಿಯವರೆಗೆ ನಲವತ್ತೆರಡು ಅವತಾರಗಳನ್ನು ವರ್ಣಿಸಲಾಯಿತು. ಇನ್ನು ನಂದೀಶ್ವರನ ಅವತಾರವನ್ನು ವರ್ಣಿಸಲಾಗುವುದು. ಸನತ್ಕುಮಾರರು ಕೇಳಿದರು, ಪ್ರಭೋ, ನೀವು ಮಹಾದೇವನ ಅಂಶದಿಂದ ಉತ್ಪನ್ನರಾಗಿ ಮತ್ತೆ ಶಿವನನ್ನು ಹೇಗೆ ಪಡೆದುಕೊಂಡಿರಿ? ಅದೆಲ್ಲ ವೃತ್ತಾಂತವನ್ನು ಕೇಳಲು ನಾನು ಬಯಸುತ್ತಿರುವೆನು. ಅದನ್ನು ವರ್ಣಿಸುವ ಕೃಪೆ ಮಾಡಬೇಕು. ನಂದೀಶ್ವರನು ಕೇಳಿದನು, ಸರ್ವಜ್ಞರಾದ ಸನತ್ಕುಮಾರರೇ, ನಾನು ಮಹಾದೇವನ ಅಂಶದಿಂದ ಹೇಗೆ ಜನ್ಮ ತಳೆದೆ, ಶಿವನನ್ನು ಹೇಗೆ ಪಡೆದುಕೊಂಡೆ ಎಂಬ ಪ್ರಸಂಗವನ್ನು ವರ್ಣಿಸುವೆನು. ಅವಧಾನವಿಟ್ಟು ಶ್ರವಣಿಸಿರಿ. ಶಿಲಾದನೆಂಬ ಓರ್ವ ಧರ್ಮಾತ್ಮ ಮುನಿಗಳಿದ್ದರು. ಪಿತೃಗಳ ಆದೇಶದಂತೆ ಅವರು ಅಯೋನಿಜ ಸುವ್ರತ ಮೃತ್ಯುಹೀನ ಪುತ್ರನ ಪ್ರಾಪ್ತಿಗಾಗಿ ತಪಸ್ಸನ್ನು ಮಾಡಿ ದೇವೇಶ್ವರ ಇಂದ್ರನನ್ನು ಒಲಿಸಿಕೊಂಡರು. ಆದರೆ ಇಂತಹ ಪುತ್ರನನ್ನು ಕೊಡುವುದರಲ್ಲಿ ಇಂದ್ರನು ತಾನು ಅಸಮರ್ಥನೆಂದು ತಿಳಿಸಿ ಸರ್ವೇಶ್ವರ ಮಹಾಶಕ್ತಿ ಸಂಪನ್ನ ಮಹಾದೇವನ ಆರಾಧನೆಯನ್ನು ಮಾಡಲು ಉಪದೇಶಿಸಿದನು. ಆಗ ಶಿಲಾದರು ಭಗವಾನ್ ಮಹಾದೇವನನ್ನು ಪ್ರಸನ್ನಗೊಳಿಸಲು ತಪಸ್ಸಿಗೆ ತೊಡಗಿದರು. ಅವರ ತಪಸ್ಸಿನಿಂದ ಪ್ರಸನ್ನನಾದ ಮಹಾದೇವನು ಅಲ್ಲಿಗೆ ಆಗಮಿಸಿ ಮಹಾಸಮಾಧಿ ಮಗ್ನರಾದ ಶಿಲಾದರನ್ನು ತಟ್ಟಿ ಎಚ್ಚರಿಸಿದನು. ಆಗ ಶಿಲಾದರು ಶಿವನನ್ನು ಸ್ತುತಿಸಿ ಭಗವಾನ್ ಶಿವನು ವರವನ್ನು ಕೊಡಲು ಮುಂದಾದಾಗ ಅವರು ಹೇಳಿದರು, ಪ್ರಭೋ, ನಿನ್ನಂತೆಯೇ ಮೃತ್ಯುಹೀನ ಅಯೋನಿಜನಾದ ಪುತ್ರನನ್ನು ನಾನು ಬಯಸುತ್ತಿರುವೆನು. ಆಗ ಶಿವನು ಪ್ರಸನ್ನನಾಗಿ ಮುನಿಯಲ್ಲಿ ಇಂತೆಂದನು. ಶಿವನು ಹೇಳಿದನು, ತಪೋಧನ ವಿಪ್ರರೇ, ಹಿಂದೆ ಬ್ರಹ್ಮದೇವರು, ಮುನಿಗಳು ಹಾಗೂ ದೊಡ್ಡ ದೊಡ್ಡ ದೇವತೆಗಳು ನಾನು ಅವತರಿಸಲು ತಪಸ್ಸಿನ ಮೂಲಕ ಆರಾಧಿಸಿದ್ದರು. ಅದಕ್ಕಾಗಿ ಮುನಿಯೇ, ನಾನು ಇಡೀ ಜಗತ್ತಿನ ತಂದೆಯಾಗಿರುವೆನಾದರೂ ನೀನು ನನಗೆ ತಂದೆಯಾಗುವೆ. ನಾನೇ ನಿಮಗೆ ಅಯೋನಿಜ ಪುತ್ರನಾಗುವೆನು ಹಾಗೂ ನನ್ನ ಹೆಸರು ನಂದಿ ಎಂದಾಗುವುದು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ಕೃಪಾಳು ಶಂಕರನು ತನ್ನ ಚರಣಗಳಲ್ಲಿ ವಂದಿಸಿಕೊಂಡು ಎದುರಿಗೆ ನಿಂತುಕೊಂಡ ಶಿಲಾದ ಮುನಿಯ ಕಡೆಗೆ ಕೃಪಾದೃಷ್ಟಿ ಬೀರಿ ಹೀಗೆ ಆದೇಶಿಸಿ ಆಗಲೇ ಉಮಾಸಹಿತ ಅಂತರ್ಧಾನನಾದನು. ಮಹಾದೇವನು ಹೊರಟು ಹೋದ ಬಳಿಕ ಮಹಾಮುನಿ ಶಿಲಾದರು ತಮ್ಮ ಆಶ್ರಮಕ್ಕೆ ಬಂದು ಋಷಿಗಳಲ್ಲಿ ಆ ಎಲ್ಲ ವೃತ್ತಾಂತವನ್ನು ತಿಳಿಸಿದರು. ಸ್ವಲ್ಪ ಸಮಯ ಕಳೆದು ಹೋದ ಬಳಿಕ ಯಜ್ಞವೇತ್ತರಲ್ಲಿ ಶ್ರೇಷ್ಠರಾದ ನನ್ನ ತಂದೆಯವರು ಯಜ್ಞ ಮಾಡಲು ಯಜ್ಞ ಕ್ಷೇತ್ರವನ್ನು ಉಳುತ್ತಿದ್ದಾಗಲೇ ನಾನು ಶಂಭುವಿನ ಅಪ್ಪಣೆಯಂತೆ ಯಜ್ಞದ ಮೊದಲೇ ಅವರ ಶರೀರದಿಂದ ಉತ್ಪನ್ನನಾದೆನು. ಆಗ ನನ್ನ ಅಂಗಕಾಂತಿಯು ಯುಗಾಂತ ಕಾಲದ ಅಗ್ನಿಯಂತಿತ್ತು. ಆಗ ಎಲ್ಲ ದಿಕ್ಕುಗಳಲ್ಲಿಯೂ ಪ್ರಸನ್ನತೆ ಆವರಿಸಿತು ಮತ್ತು ಶಿಲಾದ ಮುನಿಯ ಪ್ರಶಂಸೆಯು ಬಹಳವಾಗಿ ಆಯಿತು. ಅತ್ತ ಶಿಲಾದರು ಸೂರ್ಯಾಗ್ನಿ ಸದೃಶ ಪ್ರಭಾವಶಾಲಿಯು, ತ್ರಿನೇತ್ರನು, ಚತುರ್ಭುಜನು, ಪ್ರಕಾಶಮಾನನು, ಜಟಾಮುಕುಟಧಾರಿಯು, ತ್ರಿಶೂಲಾದಿ ಆಯುಧಗಳಿಂದ ಕೂಡಿದವನೂ ಆದ ಸರ್ವಥಾ ರುದ್ರನಂತಿರುವ ಬಾಲಕನಾದ ನನ್ನನ್ನು ನೋಡಿದಾಗ ಮಹದಾನಂದದಲ್ಲಿ ಮುಳುಗಿ ಹೋದರು ಮತ್ತು ನನಗೆ ನಮಸ್ಕರಿಸುತ್ತಾ ಇಂತೆಂದರು. ಶಿಲಾದರು ಹೇಳಿದರು, ಸುರೇಶ್ವರನೇ, ನೀನು ನಂದಿ ಎಂಬ ಹೆಸರಿನಿಂದ ಪ್ರಕಟನಾಗಿ ನನ್ನನ್ನು ಆನಂದಿತಗೊಳಿಸಿದೆ. ಆದ್ದರಿಂದ ನಾನು ಆನಂದಮಯ ಜಗದೀಶ್ವರನಾದ ನಿನಗೆ ನಮಸ್ಕರಿಸುತ್ತಿರುವೆನು. ನಂದೀಶ್ವರನು ಹೇಳಿದನು, ಮುನಿಯೇ, ಅನಂತರ ನಿರ್ಧನನಿಗೆ ನಿಧಿಯು ಪ್ರಾಪ್ತವಾದಾಗ ಆಗುವ ಸಂತೋಷದಂತೆ ನನ್ನ ಪ್ರಾಪ್ತಿಯಿಂದ ಹರ್ಷಿತರಾದ ತಂದೆಯವರು ಮಹೇಶ್ವರನನ್ನು ಚೆನ್ನಾಗಿ ವಂದಿಸಿ ನನ್ನನ್ನು ಕರೆದುಕೊಂಡು ಬೇಗನೆ ತಮ್ಮ ಪರ್ಣಶಾಲೆಗೆ ಹೊರಟರು. ಮಹಾಮುನಿಯೇ, ನಾನು ಶಿಲಾದರ ಪರ್ಣಕುಟಿಯನ್ನು ತಲುಪಿದಾಗ ನನ್ನ ಆ ರೂಪವನ್ನು ತ್ಯಜಿಸಿ ಮನುಷ್ಯ ರೂಪವನ್ನು ಧರಿಸಿದೆನು. ಅನಂತರ ಶಾಲಂಕಾಯನ, ನಂದನ, ಪುತ್ರವತ್ಸಲ, ಶಿಲಾದರು ನನ್ನ ಜಾತಕರ್ಮಾದಿ ಎಲ್ಲ ಸಂಸ್ಕಾರಗಳನ್ನು ನೆರವೇರಿಸಿದರು. ಮತ್ತೆ ಐದನೆಯ ವರ್ಷದಲ್ಲಿ ತಂದೆಯು ನನಗೆ ಸಾಂಗೋಪಾಂಗ ಸಂಪೂರ್ಣ ವೇದಗಳನ್ನು ಹಾಗೂ ಇತರ ಶಾಸ್ತ್ರಗಳನ್ನು ಕೂಡ ಅಧ್ಯಯನ ಮಾಡಿಸಿದರು. ಏಳು ವರ್ಷಗಳು ತುಂಬಿದಾಗ ಶಿವನ ಅಪ್ಪಣೆಯಂತೆ ಮಿತ್ರ ಮತ್ತು ವರುಣ ಎಂಬ ಮುನಿಗಳು ನನ್ನನ್ನು ನೋಡಲು ತಂದೆಯ ಆಶ್ರಮಕ್ಕೆ ಆಗಮಿಸಿದರು. ಶಿಲಾದ ಮುನಿಗಳು ಅವರನ್ನು ಸ್ವಾಗತಿಸಿ ಪೂಜಿಸಿದರು. ಮಹಾತ್ಮರಾದ ಮುನೀಶ್ವರರಿಬ್ಬರು ಆನಂದವಾಗಿ ಆಸೀನರಾಗಿ ನನ್ನ ಕಡೆಗೆ ಪದೇ ಪದೇ ನೋಡುತ್ತಾ ನುಡಿದರು. ಮಿತ್ರ ಮತ್ತು ವರುಣರು ಹೇಳಿದರು, ಅಯ್ಯ ಶಿಲಾದನೇ, ನಿನ್ನ ಪುತ್ರ ನಂದಿಯು ಸಂಪೂರ್ಣ ಶಾಸ್ತ್ರಗಳ ಅರ್ಥಗಳಲ್ಲಿ ಪಾರಂಗತನಾಗಿದ್ದರೂ ಇವನ ಆಯಸ್ಸು ಬಹಳ ಕಡಿಮೆ ಇದೆ. ನಾವು ಅನೇಕ ವಿಧದಿಂದ ವಿಚಾರ ಮಾಡಿ ನೋಡಿದರೂ ಇವನ ಆಯಸ್ಸು ಒಂದು ವರ್ಷಕ್ಕಿಂತ ಹೆಚ್ಚಿಗೆ ಇಲ್ಲ ಎಂದೇ ಕಾಣುತ್ತದೆ. ಆ ವಿಪ್ರವರರು ಹೀಗೆ ಹೇಳಿದಾಗ ಪುತ್ರವತ್ಸಲ ಶಿಲಾದರು ನಂದಿಯನ್ನು ಎದೆಗೊತ್ತಿಕೊಂಡು ದುಃಖಾರ್ಥರಾಗಿ ಅಳತೊಡಗಿದರು. ಆಗ ತಂದೆ ಮತ್ತು ಅಜ್ಜರನ್ನು ಸತ್ತಂತೆಯೇ ನೆಲಕ್ಕೆ ಬಿದ್ದಿರುವುದನ್ನು ನೋಡಿ ನಂದಿಯು ಶಿವನ ಚರಣ ಕಮಲಗಳನ್ನು ಸ್ಮರಿಸುತ್ತಾ ಪ್ರಸನ್ನತೆಯಿಂದ ಕೇಳಿದನು, ಅಪ್ಪ, ನಿಮಗೆ ಎಂಥ ಯಾವ ದುಃಖವೂ ಉಂಟಾಗಿದೆ? ಅದರಿಂದ ನಿಮ್ಮ ಶರೀರವು ನಡುಗುತ್ತಾ ನೀವು ಅಳುತ್ತಿರುವಿರಿ. ನಿಮಗೆ ಆ ದುಃಖವು ಹೇಗೆ ಉಂಟಾಯಿತು? ನಾನು ಇದನ್ನು ಸರಿಯಾಗಿ ತಿಳಿಯಲು ಬಯಸುತ್ತಿರುವೆನು. ತಂದೆಯು ಹೇಳಿದರು, ಮಗು, ನಿನ್ನ ಅಲ್ಪಾಯುವಿನಿಂದಾಗಿ ನಾನು ಅತ್ಯಂತ ದುಃಖಿತನಾಗಿರುವೆನು. ನನ್ನ ಈ ಕಷ್ಟವನ್ನು ಯಾರು ದೂರಗೊಳಿಸಬಲ್ಲನು? ನೀನೇ ಹೇಳು, ನಾನು ಅವನಿಗೆ ಶರಣಾಗುವೆನು. ಪುತ್ರನು ಹೇಳಿದನು, ಅಪ್ಪ, ನಾನು ನಿಮ್ಮ ಮುಂದೆ ಆಣೆಯಿಟ್ಟು ಹೇಳುವೆನು. ಬೇಕಾದರೆ ದೇವತೆಗಳು, ದಾನವರು, ಯಮ, ಕಾಲ ಹಾಗೂ ಇತರ ಪ್ರಾಣಿ ಇವರೆಲ್ಲರೂ ಒಟ್ಟಿಗೆ ಸೇರಿ ನನ್ನನ್ನು ಕೊಲ್ಲಬೇಕೆಂದು ಬಯಸಿದರೂ ಬಾಲ್ಯಕಾಲದಲ್ಲಿ ನನ್ನ ಮೃತ್ಯುವಾಗಲಾರದು. ಇದು ಖಂಡಿತ ಸತ್ಯವಾಗಿ ಹೇಳುತ್ತಿದ್ದೇನೆ. ಆದ್ದರಿಂದ ನೀನು ದುಃಖಿಯಾಗಬೇಡ. ತಂದೆಯು ಕೇಳಿದನು, ನನ್ನ ಮುದ್ದು ಮಗು, ನೀನು ಇಂಥ ಯಾವ ತಪಸ್ಸನ್ನು ಮಾಡಿರುವೆ? ಅಥವಾ ನಿನಗೆ ಅಂಥ ಯಾವ ಜ್ಞಾನ, ಯೋಗ ಅಥವಾ ಐಶ್ವರ್ಯ ಪ್ರಾಪ್ತವಾಗಿದೆ? ಯಾವ ಬಲದಿಂದ ನೀನು ಈ ದಾರುಣ ದುಃಖವನ್ನು ನಾಶಪಡಿಸಬಲ್ಲೆ? ಪುತ್ರನು ಹೇಳಿದನು, ಅಪ್ಪ, ನಾನು ತಪಸ್ಸಿನಿಂದಾಗಲಿ ವಿದ್ಯೆಯಿಂದಾಗಲಿ ಮೃತ್ಯುವನ್ನು ಓಡಿಸುತ್ತಿಲ್ಲ. ನಾನು ಮಹಾದೇವನ ಭಜನೆಯಿಂದ ಮೃತ್ಯುವನ್ನು ಗೆಲ್ಲುವೆನು. ಇದಲ್ಲದೆ ಬೇರೆ ಯಾವ ಉಪಾಯವೂ ಇಲ್ಲ.
ನಂದೀಶ್ವರನು ಹೇಳಿದನು, ಮುನಿಯೇ, ಹೀಗೆ ಹೇಳಿ ನಾನು ತಲೆಬಾಗಿ ತಂದೆಯ ಚರಣಗಳಲ್ಲಿ ನಮಸ್ಕರಿಸಿದೆ ಮತ್ತು ಅವನಿಗೆ ಪ್ರದಕ್ಷಿಣೆ ಬಂದು ಉತ್ತಮ ವನದ ದಾರಿ ಹಿಡಿದೆನು. ನಂದೀಶ್ವರನ ಜನ್ಮ, ವರಪ್ರಾಪ್ತಿ, ಅಭಿಷೇಕ ಮತ್ತು ವಿವಾಹದ ವರ್ಣನೆ. ನಂದೀಶ್ವರನು ಹೇಳುತ್ತಾರೆ, ಮುನಿಯೇ, ವನಕ್ಕೆ ಹೋಗಿ ನಾನು ಏಕಾಂತ ಸ್ಥಳದಲ್ಲಿ ಆಸನವನ್ನು ಸಿದ್ಧಗೊಳಿಸಿ ಉತ್ತಮ ಬುದ್ಧಿಯನ್ನು ಆಶ್ರಯಿಸಿ ದೊಡ್ಡ ದೊಡ್ಡ ಮುನಿಗಳಿಗೂ ದುಷ್ಕರವಾದ ತಪಸ್ಸಿನಲ್ಲಿ ಪ್ರವೃತ್ತನಾದೆನು. ಆಗ ನಾನು ನದಿಯ ಪಾವನ ಉತ್ತರ ತಟದಲ್ಲಿ ಧ್ಯಾನ ಮಾಡುತ್ತಾ ಕುಳಿತು ಬಿಟ್ಟೆ ಹಾಗೂ ಏಕಾಗ್ರ ಸಮಾಹಿತ ಚಿತ್ತದಿಂದ ಹೃದಯ ಕಮಲದಲ್ಲಿ ಮೂರು ನೇತ್ರಗಳು, ಹತ್ತು ಭುಜಗಳು, ಐದು ಮುಖಗಳುಳ್ಳ ಶಾಂತಿ ಸ್ವರೂಪ ದೇವಾಧಿದೇವ ಸದಾಶಿವನನ್ನು ಧ್ಯಾನಿಸುತ್ತಾ ರುದ್ರ ಮಂತ್ರವನ್ನು ಜಪಿಸತೊಡಗಿದೆ. ಆ ಜಪದಲ್ಲಿ ತಲ್ಲೀನನಾದ ನನ್ನನ್ನು ನೋಡಿ ಚಂದ್ರಾರ್ಧ್ರ ಭೂಷಣ ಪರಮೇಶ್ವರ ಮಹಾದೇವನು ಪ್ರಸನ್ನನಾದನು ಹಾಗೂ ಉಮಾಸಹಿತ ಅಲ್ಲಿಗೆ ಆಗಮಿಸಿ ಪ್ರೇಮಪೂರ್ವಕ ನುಡಿದನು. ಶಿವನು ಹೇಳಿದನು, ಶಿಲಾದನಂದನನೇ, ನೀನು ಪರಮೋತ್ತಮ ತಪಸ್ಸನ್ನು ಮಾಡಿರುವೆ. ನಿನ್ನ ತಪಸ್ಸಿನಿಂದ ಸಂತುಷ್ಟನಾಗಿ ನಿನಗೆ ವರವನ್ನು ಕೊಡುವುದಕ್ಕಾಗಿ ನಾನು ಬಂದಿರುವೆನು. ನಿನ್ನ ಮನಸ್ಸಿಗೆ ಇಷ್ಟವಾದ ವರವನ್ನು ಕೇಳಿಕೋ. ಮಹಾದೇವನು ಹೀಗೆ ಹೇಳಿದಾಗ ನಾನು ಅವನ ಚರಣಗಳಲ್ಲಿ ಬಿದ್ದು ವೃದ್ಧಾಪ್ಯ ಮತ್ತು ಶೋಕದ ವಿನಾಶಕನಾದ ಪರಮೇಶ್ವರನನ್ನು ಸ್ತುತಿಸತೊಡಗಿದೆ. ಆಗ ಕಷ್ಟಹಾರಿ ವೃಷಭಧ್ವಜ ಪರಮೇಶ್ವರ ಶಂಭುವು ಪರಮಭಕ್ತಿ ಸಂಪನ್ನ ನಂದಿಯಾದ ನಾನು ಕಣ್ಣುಗಳಿಂದ ಅಶ್ರುಗಳನ್ನು ಸುರಿಸುತ್ತಾ ಪಾದಗಳ ಮೇಲೆ ಬಿದ್ದಿರುವ ನನ್ನನ್ನು ತನ್ನ ಎರಡೂ ಕೈಗಳಿಂದ ಎಬ್ಬಿಸಿ ಶರೀರದ ಮೇಲೆ ಕೈಯಾಡಿಸಿದನು. ಮತ್ತೆ ಆ ಜಗದೀಶ್ವರನು ಗಣಾಧ್ಯಕ್ಷರನ್ನು ಮತ್ತು ಹಿಮಾಚಲ ಕುಮಾರಿ ಪಾರ್ವತಿಯ ಕಡೆಗೆ ನೋಡಿ ನನ್ನನ್ನು ಕೃಪಾದೃಷ್ಟಿಯಿಂದ ಅವಲೋಕಿಸುತ್ತಾ ಹೀಗೆ ಹೇಳತೊಡಗಿದನು. ವತ್ಸನಂದಿ, ಆ ಇಬ್ಬರು ವಿಪ್ರರನ್ನು ನಾನೇ ಕಳಿಸಿದ್ದೆ. ಮಹಾಪ್ರಾಜ್ಞನೇ, ನಿನಗೆ ಮೃತ್ಯುವಿನ ಭಯವಿಲ್ಲಿ. ನೀನಾದರೂ ನನಗೆ ಸಮಾನನಾಗಿರುವೆ, ಇದರಲ್ಲಿ ಕೊಂಚವೂ ಸಂದೇಹವಿಲ್ಲ. ನೀನು ಅಜರ ಅಮರ ದುಃಖರಹಿತ ಅವ್ಯಯ ಮತ್ತು ಅಕ್ಷಯನಾಗಿ ಸದಾ ಗಣನಾಯಕನಾಗಿ ಇರುವೆ. ತಂದೆ ಹಾಗೂ ಸುಹೃದ್ವರ್ಗ ಸಹಿತ ನನ್ನ ಪ್ರಿಯಜನರಾಗಿ ಇರುವರು. ನಿನ್ನಲ್ಲಿ ನನ್ನಂತೆಯೇ ಬಲವಿರುವುದು. ನೀನು ದಿನವೂ ನನ್ನ ಪಕ್ಕದಲ್ಲೇ ಇದ್ದು ನಿನ್ನ ಮೇಲೆ ನಿರಂತರ ನನ್ನ ಪ್ರೇಮ ಇರುವುದು. ನನ್ನ ಕೃಪೆಯಿಂದ ಜನ್ಮ ಜರ ಮೃತ್ಯು ನಿನ್ನ ಮೇಲೆ ಪ್ರಭಾವ ಬೀರದು. ನಂದೀಶ್ವರನು ಹೇಳುತ್ತಾನೆ, ಮುನಿಗಳೇ, ಹೀಗೆ ಹೇಳಿ ಕೃಪಾಸಾಗರ ಶಂಭುವು ತಾನು ಧರಿಸಿದ ಕಮಲದ ಮಾಲೆಯನ್ನು ತೆಗೆದು ನನಗೆ ತೊಡಿಸಿದನು. ವಿಪ್ರವರ್ಯ, ಆ ಶುಭ ಮಾಲೆಯು ನನ್ನ ಕತ್ತಿನಲ್ಲಿ ಬೀಳುತ್ತಲೇ ನನಗೆ ಮೂರು ಕಣ್ಣುಗಳು ಮತ್ತು ಹತ್ತು ಭುಜಗಳು ಉಂಟಾದವು ಹಾಗೂ ಇನ್ನೊಂದು ಶಂಕರನಂತೆಯೇ ಕಾಣಿಸಿಕೊಂಡೆ. ಅನಂತರ ಪರಮೇಶ್ವರ ಶಿವನು ನನ್ನ ಕೈಯನ್ನು ಹಿಡಿದು ಹೇಳು, ಈಗ ನಿನಗೆ ಯಾವ ವರವನ್ನು ಕೊಡಲಿ ಎಂದು ಕೇಳಿದನು. ಮತ್ತೆ ಆ ವೃಷಭಧ್ವಜನು ತನ್ನ ಜಟೆಯಲ್ಲಿರುವ ನಿರ್ಮಲ ಗಂಗಾಜಲವನ್ನು ಕೈಗೆತ್ತಿಕೊಂಡು ನೀನು ನದಿಯಾಗು ಎಂದು ಹೇಳಿ ಬಿಟ್ಟು ಬಿಟ್ಟನು. ಆಗ ಆ ಜಲವು ವಯ್ಯಾರದಿಂದ ಪ್ರವಹಿಸುವ ಸ್ವಚ್ಛ ಜಲದಿಂದ ಕೂಡಿದ ಮಹಾವೇಗಶಾಲಿಯಾದ ಜಟೋದಕ ತ್ರಿಸ್ರೋತ, ವೃಷಧ್ವನಿ, ಸ್ವರ್ಣೋದಕ ಮತ್ತು ಜಂಬೂ ನದಿ ಎಂಬ ದಿವ್ಯರೂಪಿ ಐದು ಸುಂದರ ನದಿಗಳಾಗಿ ಪರಿವರ್ತಿತವಾಯಿತು. ಮುನಿಯೇ, ಈ ಪಂಚನದ ಶಿವನ ಬೆನ್ನಿನಂತೆ ಪರಮಶುಭವಾಗಿದೆ. ಮಹೇಶ್ವರನ ಬಳಿಯಲ್ಲಿ ಇವುಗಳ ಹೆಸರನ್ನು ಹೇಳಿದರೆ ಅವನು ಪರಮಪಾವನನಾಗುತ್ತಾನೆ. ಪಂಚನದಗಳಿಗೆ ಹೋಗಿ ಸ್ನಾನ ಮಾಡಿ ಜಪ ಮಾಡುತ್ತಾ ಪರಮೇಶ್ವರ ಶಿವನನ್ನು ಪೂಜಿಸುವವನು ಶಿವ ಸಾಯುಜ್ಯವನ್ನು ಪಡೆಯುವುದರಲ್ಲಿ ಸಂಶಯವೇ ಇಲ್ಲ. ಬಳಿಕ ಶಂಭುವು ಉಮೆಯಲ್ಲಿ, ಅವ್ಯಯೇ, ನಾನು ಈ ನಂದಿಗೆ ಅಭಿಷೇಕ ಮಾಡಿ ಗಣಾಧ್ಯಕ್ಷನನ್ನಾಗಿಸಬೇಕೆಂದು ಬಯಸುವೆನು. ಈ ವಿಷಯದಲ್ಲಿ ನಿನ್ನ ಅಭಿಪ್ರಾಯವೇನು ಎಂದು ಕೇಳಿದನು. ಆಗ ಉಮೆಯು ಹೇಳಿದಳು, ದೇವೇಶನೇ, ನೀವು ನಂದಿಗೆ ಗಣಾಧ್ಯಕ್ಷ ಪದವಿಯನ್ನು ಕೊಡಬಲ್ಲಿರಿ. ಏಕೆಂದರೆ ಪರಮೇಶ್ವರನೇ, ಈ ಶಿಲಾನಂದನ ನನಗೆ ಪುತ್ರನಂತೆ ಇರುವನು. ಅದಕ್ಕಾಗಿ ಸ್ವಾಮಿ, ಇವನು ನನಗೆ ಬಹಳ ಪ್ರಿಯನಾಗಿರುವನು. ಅನಂತರ ಭಕ್ತವತ್ಸಲ ಭಗವಾನ್ ಶಂಕರನು ತನ್ನ ಅತುಲ ಬಲಶಾಲಿ ಗಣಗಳನ್ನು ಕರೆದು ಇಂತೆಂದನು. ಶಿವನು ಹೇಳಿದನು, ಗಣನಾಯಕರೇ, ನೀವೆಲ್ಲರೂ ನನ್ನ ಅಪ್ಪಣೆಯನ್ನು ಪಾಲಿಸಿರಿ. ಈ ನನ್ನ ಪ್ರಿಯ ಪುತ್ರ ನಂದೀಶ್ವರನು ಎಲ್ಲ ಗಣನಾಯಕರ ಅಧ್ಯಕ್ಷ ಮತ್ತು ಗಣಗಳ ಮುಖಂಡನಾಗುವನು. ಅದಕ್ಕಾಗಿ ನೀವೆಲ್ಲರೂ ಸೇರಿ ಇವನಿಗೆ ನನ್ನ ಗಣಗಳ ಅಧಿಪತಿ ಪದವಿಯಲ್ಲಿ ಪ್ರೇಮದಿಂದ ಪಟ್ಟಾಭಿಷೇಕ ಮಾಡಿರಿ. ಇಂದಿನಿಂದ ಈ ನಂದೀಶ್ವರ ನಿಮಗೆಲ್ಲರಿಗೆ ಒಡೆಯನಾಗುವನು. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಶಂಕರನ ಈ ಮಾತಿಗೆ ಗಣನಾಯಕರು ಹಾಗೆಯೇ ಆಗಲಿ ಎಂದು ಹೇಳಿ ಅದನ್ನು ಸ್ವೀಕರಿಸಿ ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ಒಟ್ಟುಗೂಡಿಸತೊಡಗಿದರು. ಮತ್ತೆ ಎಲ್ಲ ದೇವತೆಗಳು ಮುನಿಗಳು ಸೇರಿ ನನಗೆ ಪಟ್ಟಾಭಿಷೇಕ ಮಾಡಿದರು. ಅನಂತರ ಮರುತರ ಮನೋಹಾರಿಣಿ ಸುಯಶೆ ಎಂಬ ದಿವ್ಯ ಕನ್ಯೆಯೊಡನೆ ನನ್ನ ವಿವಾಹ ಮಾಡಿಸಿದರು. ಆಗ ನನಗೆ ಬಹಳಷ್ಟು ದಿವ್ಯ ವಸ್ತುಗಳು ದೊರೆತವು. ಮಹಾಮುನಿಯೇ, ಹೀಗೆ ವಿವಾಹಿತನಾಗಿ ನಾನು ನನ್ನ ಪತ್ನಿಯೊಂದಿಗೆ ಶಂಭು, ಶಿವೆ, ಬ್ರಹ್ಮ, ಶ್ರೀಹರಿ ಇವರ ಚರಣಗಳಿಗೆ ನಮಸ್ಕಾರ ಮಾಡಿದೆ. ಆಗ ತ್ರಿಲೋಕೇಶ್ವರ ಭಕ್ತವತ್ಸಲ ಭಗವಾನ್ ಶಿವನು ಪತ್ನಿ ಸಹಿತ ಪರಮ ಪ್ರೇಮದಿಂದ ನನ್ನಲ್ಲಿ ಇಂತು ನುಡಿದನು. ಈಶ್ವರನು ಹೇಳಿದನು, ಸತ್ಪುತ್ರನೇ, ಈ ನಿನ್ನ ಪ್ರಿಯೆ ಸುಯಶೆ ಮತ್ತು ನೀನು ನನ್ನ ಮಾತನ್ನು ಕೇಳಿರಿ. ನೀವು ನನಗೆ ಪರಮ ಪ್ರಿಯರಾಗಿರುವಿರಿ. ಆದ್ದರಿಂದ ನಾನು ನಿಮಗೆ ಸ್ನೇಹವಶ ಮನೋವಾಂಛಿತ ವರವನ್ನು ಕರುಣಿಸುವೆನು. ಗಣೇಶ್ವರನಂದಿಯೇ, ಪಾರ್ವತೀ ದೇವಿಯೊಂದಿಗೆ ನಾನು ನಿನ್ನ ಮೇಲೆ ಸದಾ ಸಂತುಷ್ಟನಾಗಿರುವೆನು. ಅದಕ್ಕಾಗಿ ವತ್ಸ, ನೀನು ನನ್ನ ಉತ್ತಮ ವಚನವನ್ನು ಶ್ರವಣಿಸು. ನೀನು ನನ್ನ ದೃಢವಾದ ಪ್ರೇಮಿಯು, ವಿಶಿಷ್ಟನು, ಪರಮೈಶ್ವರ್ಯ ಸಂಪನ್ನನು, ಮಹಾಯೋಗಿಯು, ಮಹಾಧನುರ್ಧರನು, ಅಜೇಯನು, ಎಲ್ಲರನ್ನು ಗೆಲ್ಲುವವನು, ಮಹಾಬಲಿ ಹಾಗೂ ಸದಾ ಪೂಜ್ಯನೂ ಆಗುವೆ. ನಾನಿರುವಲ್ಲಿ ನಿನ್ನ ಉಪಸ್ಥಿತಿ ಇರುವುದು, ನೀನಿರುವಲ್ಲಿಯೇ ನಾನೂ ಇರುವೆನು. ಇದೇ ಸ್ಥಿತಿ ನಿನ್ನ ತಂದೆ, ಅಜ್ಜ ಇವರಿಗೂ ಉಂಟಾಗುವುದು. ಪುತ್ರನೇ, ನಿನ್ನ ಈ ಮಹಾಬಲಿ ತಂದೆಯು ಪರಮ ಐಶ್ವರ್ಯಶಾಲಿಯಾಗಿ ನನ್ನ ಭಕ್ತನೂ ಗಣಾಧ್ಯಕ್ಷನೂ ಆಗುವನು. ವತ್ಸ, ಇದೇ ನಿಯಮವು ನಿನ್ನ ಅಜ್ಜನಿಗೂ ಅನ್ವಯಿಸುವುದು. ಕೊನೆಗೆ ನೀವೆಲ್ಲರೂ ನನ್ನಿಂದ ವರಪ್ರದಾನ ಪಡೆದು ನನ್ನ ಸಾನ್ನಿಧ್ಯವನ್ನು ಪಡೆದುಕೊಳ್ಳುವಿರಿ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಅನಂತರ ಮಹಾನುಭಾವಳಾದ ಉಮಾದೇವಿಯು ವರವನ್ನು ಕೊಡಲು ಉತ್ಸುಕಳಾಗಿ ನನ್ನಲ್ಲಿ, ಮಗು, ನೀನು ನನ್ನಿಂದಲೂ ವರವನ್ನು ಕೇಳಿಕೋ, ನಾನು ನಿನ್ನ ಸಕಲ ಅಭೀಷ್ಟಗಳನ್ನು ಪೂರ್ಣಗೊಳಿಸುವೆನು ಎಂದು ಹೇಳಿದಳು. ಆಗ ದೇವಿಯ ಮಾತನ್ನು ಕೇಳಿ ನಾನು ಕೈಜೋಡಿಸಿಕೊಂಡು, ದೇವಿ, ನಿಮ್ಮ ಚರಣಗಳಲ್ಲಿ ಸದಾ ನನಗೆ ಉತ್ತಮ ಭಕ್ತಿಯು ನೆಲೆಸಲಿ. ನನ್ನ ಬೇಡಿಕೆಯನ್ನು ಕೇಳಿ ದೇವಿಯು ಹಾಗೆಯೇ ಆಗಲಿ ಎಂದು ಹರಸಿದಳು. ಮತ್ತೆ ಶಿವೆಯು ನಂದಿಯ ಪ್ರಿಯತಮೆ ಸುಯಶಳೊಡನೆ ಇಂತೆಂದಳು. ದೇವಿಯು ಹೇಳಿದಳು, ಮಗಳೇ, ನೀನು ನಿನಗೆ ಬೇಕಾದ ವರವನ್ನು ಪಡೆದುಕೋ. ನಿನಗೂ ಮೂರು ಕಣ್ಣುಗಳು ಉಂಟಾಗುವುವು. ನೀನು ಜನ್ಮ ಬಂಧನದಿಂದ ಬಿಡುಗಡೆ ಹೊಂದುವೆ. ಪುತ್ರ ಪೌತ್ರರಿಂದ ಕೂಡಿಕೊಂಡು ನನ್ನಲ್ಲಿ ಮತ್ತು ನಿನ್ನ ಸ್ವಾಮಿಯಲ್ಲಿ ಅಚಲವಾದ ಭಕ್ತಿಯು ನೆಲೆಸಲಿ. ನಂದೀಶ್ವರನು ಹೇಳಿದನು, ಮುನಿಯೇ, ಅನಂತರ ಶಿವನ ಆಜ್ಞೆಯಂತೆ ಪರಮ ಪ್ರಸನ್ನಳಾದ ಬ್ರಹ್ಮ, ವಿಷ್ಣು ಹಾಗೂ ಸಮಸ್ತ ದೇವಗಣಗಳು ಪ್ರೇಮದಿಂದ ನಮಗಿಬ್ಬರಿಗೂ ವರಪ್ರದಾನ ಮಾಡಿದರು. ಮತ್ತೆ ಪರಮೇಶ್ವರ ಶಿವನು ಉಮಾಸಹಿತ ವೃಷಭವನ್ನೇರಿ ಪರಿವಾರ ಸಹಿತ ತನ್ನ ನಿವಾಸ ಸ್ಥಾನಕ್ಕೆ ತೆರಳಿದನು. ಆಗ ಅಲ್ಲಿ ನೆರೆದ ವಿಷ್ಣುವೇ ಆದಿ ಸಮಸ್ತ ದೇವತೆಗಳು ನನ್ನನ್ನು ಪ್ರಶಂಸಿಸಿ ಉಮಾಮಹೇಶ್ವರರನ್ನು ಸ್ತುತಿಸುತ್ತಾ ತಮ್ಮ ತಮ್ಮ ಧಾಮಗಳಿಗೆ ಹೊರಟು ಹೋದರು. ವತ್ಸ, ಹೀಗೆ ನಾನು ನಿಮಗೆ ನನ್ನ ಅವತಾರವನ್ನು ವರ್ಣಿಸಿದೆನು. ಮಹಾಮುನಿಯೇ, ಇದು ಮನುಷ್ಯನಿಗೆ ಸದಾ ಆನಂದದಾಯಕ ಮತ್ತು ಶಿವಭಕ್ತಿ ವರ್ಧಕವೂ ಆಗಿದೆ. ಶ್ರದ್ಧಾಳುವಾದವನು ಭಕ್ತಿ ಭಾವಿತ ಚಿತ್ತದಿಂದ ನಂದಿಯಾದ ನನ್ನ ಜನ್ಮ, ವರಪ್ರಾಪ್ತಿ, ಅಭಿಷೇಕ ಮತ್ತು ವಿವಾಹದ ವೃತ್ತಾಂತವನ್ನು ಕೇಳುವವನು ಅಥವಾ ಬೇರೆಯವರಿಗೆ ಹೇಳುವವನು, ಓದುವವನು, ಬೇರೆಯವರಿಗೆ ಕಲಿಸುವವನು ಈ ಲೋಕದಲ್ಲಿ ಸಂಪೂರ್ಣ ಸುಖಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಪರಮಗತಿಯನ್ನು ಹೊಂದುವನು.